ಬಂಧುಗಳು ನಮಸ್ಕಾರ, ನಾನು Shivananda Yadalli, K R S party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಇವತ್ತು ಒಂದಿಷ್ಟು ಪ್ರಮುಖ ವಿಷಯವನ್ನ ತಮ್ಮೆದುರಿಗೆ ಗಮನಕ್ಕೆ ತರುವ ಸಲುವಾಗಿ ನಾನು ಲೈವ್ಗೆ ಬಂದಿದ್ದೇನೆ. ಅದ್ರ ನನ್ನ ಜೊತೆಲಿ ನಮ್ಮ ಜಿಲ್ಲಾ ಘಟಕದ ಎಲ್ಲ ಬಹುತೇಕ ಕೆ ಆರ್ ಎಸ್ ಪಕ್ಷ ಸೈನಿಕರು ಇದ್ದಾರೆ. ನಾವು ಇವತ್ತು ವಿಜಯಪುರ ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದ್ಗಡೆ ಇದ್ದೀವಿ. ಇವತ್ತು ನಾವು ಏನು ವಿಜಯಪುರ ಜಿಲ್ಲಾ ಎಸ್ ಪಿ ಅವರಿಗೆ ಒಂದು ದೂರನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಹೀಗಾಗಿ ದೂರಿನ ಪ್ರತಿ ಮತ್ತು ನಾನು ರಿಸೀಟ್ ತೆಗೆದುಕೊಂಡಂತ ಕೆಲವೊಂದಿಷ್ಟು ಮಾಹಿತಿಗಳನ್ನು ಇಲ್ಲಿಯೇ ತಮ್ಮ ಜೊತೆ ಹಂಚಿಕೊಳ್ತೇನೆ. ಬಂಧುಗಳೇ, ವಿಜಯಪುರ ಜಿಲ್ಲೆಯಲ್ಲಿ ಕೆ ಆರ್ ಎಸ್ ಪಕ್ಷ ಸಾಕಷ್ಟು ಬಡ ಜನರಿಗಾಗಿ, ಸಾಮಾನ್ಯ ಜನರಿಗೆ ನ್ಯಾಯ, ಯಾರಿಗೆ ನ್ಯಾಯ ಸಿಗ್ಲಾರ ಹೊತ್ತಿನಲ್ಲಿ ಧ್ವನಿ ಇಲ್ಲದರ ಪರವಾಗಿ ಧ್ವನಿಯಾಗಿ ಹೋರಾಟವನ್ನ ಮಾಡ್ತಾ ಇಡೀ ಏನಪ್ಪಾ ಅಂದ್ರ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅಲ್ಪ ಪ್ರಮಾಣದಲ್ಲಾದರೂ ನಿಮಗೆ ಏನು ನಿರ್ದಿಷ್ಟವಾಗಿ ಏನಾದರೂ ಏನು ಪ್ರತಿಯೊಂದರಲ್ಲಿ ಯಾವುದೇ ಅಲ್ಲಿ ಯಾವ ತಹಶೀಲ್ದಾರ್ ಆಫೀಸ್ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಏನು ರೈತ ಸಂಪರ್ಕ ಕೇಂದ್ರಗಳಾಗಲಿ, ಹಂಗ ಏನು ನ್ಯಾಯಬೆಲೆ ಅಂಗಡಿಗಳಾಗಲಿ, ಏನು ಪಂಚಾಯತಿಗಳಾಗಲಿ, ಎಲ್ಲಂದರಲ್ಲಿ ಕರಪ್ಷನ್ ಕರಪ್ಷನ್ ಸಾಕಷ್ಟು ಏನಪ್ಪ ಅಂದ್ರೆ ಭ್ರಷ್ಟಾಚಾರ ತುಂಬಿರುವಂತಹ ಹೊತ್ತಿನಲ್ಲಿ ಒಂದು ಸ್ವಲ್ಪ ಆಶಾಕಿರಣವಾಗಿ ಇವತ್ತು ಕೆ ಆರ್ ಎಸ್ ಪಕ್ಷ ಕೆಲಸವನ್ನ ಮಾಡಿದೆ. ಆದ್ರೆ ಈಗ ನಮಗೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಬಂದಂತ ಒಂದು ಸುದ್ದಿ ಏನಂದ್ರೆ, ಕೆಲವೊಂದಿಷ್ಟು ಸಂಘಟನೆಗಳು, ಆ ಸಂಘಟನೆಗಳ ಹೆಸರು ಹೆಂಗ್ ಇಟ್ಕೊಂಡಿದಾವ ಅಂದ್ರೆ, ಆ ಸಂಘಟನೆಗಳ ಹೆಸರು ಹೆಸರಿದಾವ ಹೆಂಗಂದ್ರೆ ನಮ್ ನಮ್ ನಮ್ದೇ ಬಂದ್ರೆ ಕೆ ಆರ್ ಎಸ್ ಅನ್ನಂಗೆ ಬರ್ಬೇಕು. ಕೆ ಆರ್ ಎಸ್ ಪಕ್ಷದ ಹೆಸರನ್ನ ಬಳಕೆ ಮಾಡಿಕೊಂಡು ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಲಿ, ಫ್ಯಾಕ್ಟರಿ ಆಗಲಿ, ಗೋಡೌನ್ಗಳೇ ಆಗಲಿ, ಮಾರ್ವಾಡಿಯವರಾಗ್ಲಿ, ಅಥವಾ ಏನಪ್ಪಾ ಅಂದ್ರೆ ಬೇರೆ ಬೇರೆ ತರಕ್ಕೆ ಇರ್ತಕ್ಕಂಥ ಏನು ಅಕ್ರಮ ದಂಧೆಯಲ್ಲಿ ತೊಡಗಿದವರಾಗ್ಲಿ ಅಥವಾ ಸಕ್ರಮದಲ್ಲಿ ಇರ್ತಕ್ಕಂಥವ್ರಾಗ್ಲಿ, ಎಲ್ಲರ ಹತ್ರ ಹೋಗುದು, ನಾವು ಕೆ ಆರ್ ಎಸ್ ಪಕ್ಷದವರ ದೈವ ಅಂತ ಹೇಳುದು, ದುಡ್ಡನ್ನು ವಸೂಲಿ ಮಾಡುದು, ಈ ತರಕ್ಕೆಲ್ಲ ಮಾಡ್ತಿದ್ದಾರೆ ಅನ್ನುವಂಥ ಸುದ್ದಿಯನ್ನ ಬಂದಿದೆ. ಹಾಗಾಗಿ ನಮ್ಮ ಪಕ್ಷದವರು ಯಾವತ್ತೇನಪ್ಪಾ ಅಂದ್ರೆ ಈ ತರಕ್ಕೆ ಕೆಟ್ಟ ಅನ್ಯಾಯ ಮಾರ್ಗಗಳನ್ನ, ಕೆಟ್ಟ ಮಾರ್ಗವನ್ನ ನಾವೆಂದೂ ಹಿಡಿದಿಲ್ಲ, ಅದು ನಮ್ಗೆ ಗೊತ್ತೂ ಇಲ್ಲ. ಯಾಕಂದ್ರೆ ನಮ್ಮ ಸ್ವಂತ ಕೈಲಿ ಆಟೋ ಖರ್ಚು ಹಾಕೊಂಡು ಮಾಡ್ಕೊಂಡು ನಾವು ಬಂದು ಬಂದು ಹೋಗ್ತಿರ್ತೀವಿ. ಹೀಗಾಗಿ ಕೆಲವೊಂದು ಸಂಘಟನೆಗಳು ಕೆ ಆರ್ ಎಸ್ ಪಕ್ಷವನ್ನ ಬಳಸ ಬಳಕೆ ಮಾಡಿಕೊಂಡು ಕೆ ಆರ್ ಎಸ್ ಪಕ್ಷ ತರ ಡ್ರೆಸ್ ಅನ್ನ ಹಾಕೊಂಡು ಹೋಗಿ ಅಥವಾ ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳಿ, ಇಲ್ಲ ನಿಮ್ಗೆ ಕೇಸ್ ಮಾಡ್ತೀನಿ, ನೀವೇನಾದ್ರೂ ಏನಪ್ಪಾ ಅಂದ್ರೆ ನೀವು ನಿಮ್ ಡಾಕ್ಯುಮೆಂಟ್ ಸರಿ ಇರುದಿಲ್ಲ, ಇಲ್ಲಿಗಲ್ ಅದಾವ ಸ್ಕೂಲ್ಗಳಾಗ್ಲಿ ಅಥವಾ ಅಕ್ಕಿ ಗೋಡೌನ್ಗಳದಾವ ಅಲ್ಲಿ ಆಗ್ಲಿ, ಈ ಅಕ್ರಮ ಮರಳು ಸಾಗರಿಕೆ ಸಾಗಾಣಿಕೆ ಮಾಡೋದಾಗ್ಲಿ, ಮಾರ್ವಾಡ್ರಾಗ್ಲಿ, ಇಂಡಸ್ಟ್ರಿಯಲ್ ಏರಿಯಾ ಆಗ್ಲಿ, ಸಾಕಷ್ಟು ಅವ್ರ ಕಡೆಯಿಂದ ದುಡ್ಡನ್ನ ಎತ್ತಿದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಈಗ ಕೆ ಆರ್ ಎಸ್ ಪಕ್ಷದ ವತಿಯಿಂದ ರಾಜ್ಯ ಸಮಿತಿಯ ಏನು ಸದಸ್ಯನಾಗಿ ನಾನು ಇವತ್ತು ಸ್ಪಷ್ಟವಾಗಿ ವಿಜಯಪುರ ಜಿಲ್ಲೆಯ ಎಲ್ಲ ಜನತೆಯಲ್ಲಿ ಮತ್ತು ವ್ಯಾಪಾರಸ್ಥರಲ್ಲಿ, ಕಾರ್ಮಿಕ ವರ್ಗದವರಲ್ಲಿ ಆಗಲಿ, ಏನು ಈ ಏನು ಯಾವುದು ಪ್ಲಾಟ್ಗಳು, ಏನೇ ಪ್ಲಾಟ್ಗಳು ಹಾಕಿ ಮಾಡ್ತಾರಲ್ರಿ, ಯಾವ್ದಾ ಏನಂತಾರ ಅವ್ರಿಗೆ, ಯಾವ್ದಾ ಹಾ ಡೆವಲಪ್ ಹಾ ಹಾ ಅದೇ ಅದಾ ಡೆವಲಪ್ಮೆಂಟ್ ಮಾಡ್ತಕ್ಕಂಥವ್ರು, ಇವ್ರಿಗೆ ಒಂದಿಷ್ಟು ಜನಕ್ಕೆ ಏನಪ್ಪಾ ಅಂದ್ರೆ ನಾನು ಹೇಳ್ತಿದ್ದೀನಿ, ಕೆ ಆರ್ ಎಸ್ ಪಕ್ಷ ಎಂದೂ ಯಾವತ್ತೂ ಸತಕ್ಕೆ ಏನು ನಿಮಗೆ ಧಮಕಿ ಹಾಕಿ ದುಡ್ಡು ಕೊಡು ಮಾಡುತ್ತಂದು ಎಂದೂ ಕೇಳುವುದಲ್ಲ, ಕೇಳುವುದೂ ಇಲ್ಲ. ಅದು ಯಾರೋ ನಾಲ್ಕೈದು ಜನ ಕುಡ್ಕೊಂಡು ಬಂದ್ಕಂದೆ ನೀವು ಹಿಂಗ್ ಈ ತರ ದುಡ್ಡು ಹತ್ತಿದ್ದಾರೆ, ಪಕ್ಷ ಹೆಸರು ಕೆಡಿಸ್ತಿದ್ದಾರೆ ಅಂತಂದು ನಮ್ ಗಮನಕ್ಕೆ ಬಂದಿದೆ. ಹಾಗಾಗಿ ನಾವು ನೇರವಾಗಿ ಆ ತರ ಯಾರಾದ್ರೂ ಬಂದು ನಾನು ಕೆ ಆರ್ ಎಸ್ ಪಕ್ಷ ಇದೀನಿ ಅಂತ ಅನ್ಕೊಂಡು ಹೇಳಿಕೆ ಒಂದು ಹೇಳಿ ಮಾಡಿ ನಿಮ್ಮ ಹತ್ರ ಏನಾದ್ರು ದುಡ್ಡು ವಸೂಲು ಮಾಡಿದ್ರೆ ನೇರವಾಗಿ ಏನಪ್ಪ ಅಂದ್ರೆ ನಮ್ಮ ಮೊಬೈಲ್ ನಂಬರನ್ನ ಹೇಳ್ತೀವಿ, ಹಾಕಿರ್ತೀನಿ, ಏನಪ್ಪ ಅಂದ್ರೆ ದಯವಿಟ್ಟು ಫೋನ್ ಮಾಡ್ರಿ.
ಇಲ್ಲ ಕಟ್ಟಿ ಹಾಕ್ರಿ ಆ ಮಗನ. ಯಾರಾದ್ರೂ ಬಂದ್ಕಂದು ಏನಪ್ಪಾ ಅಂದ್ರೆ ನನಗೆ ಒಂದ್ ಲಕ್ಷ ಕೊಡು, ಎರಡು ಲಕ್ಷ ಕೊಡು, ಐವತ್ತು ಸಾವಿರ ಕೊಡು ಕೆ ಆರ್ ಎಸ್ ಪಕ್ಷ ಅಂತ ಹೇಳಿ. ಯಾಕಂದ್ರೆ ನಮ್ಮ ಪಕ್ಷದ ಹೆಸರನ್ನ ಕೆಡಿಸ್ತಾ ಇದ್ರೆ ನಮ್ಗೆ ನೋವಾಗ್ತದೆ. ಯಾಕಂದ್ರೆ ಆರು ವರ್ಷಗಳಿಂದ ನಾವು ಏನು ನಾವು ಶ್ರಮಪಟ್ಟು ದುಡಿದಂತ, ಪ್ರತಿದಿನವೂ ಶ್ರಮಪಟ್ಟು ದುಡಿದಂತ ಹಣದಿಂದ ಇವತ್ತು ಪಕ್ಷವನ್ನ ಕಟ್ತಿದೀವಿ. ಜನರ ಏನಪ್ಪಾ ಅಂದ್ರೆ ನಾವು ನಾವು ಡಬ್ಬಿ ಹಿಡ್ಕೊಂಡು ಹೋಗ್ತೀವಿ, ನಾವು ದೇಣಿಗೆ ವಸೂಲಿ ಮಾಡ್ತೀವಿ. ಹಂಗಂದ್ರೆ ಡಬ್ಬಿ ಹಿಡ್ಕೊಂಡು ಇಂಡಸ್ಟ್ರಿಯಲ್ ಅವ್ರ ಬದಕ್ ಹೋಗೋದಿಲ್ಲ. ಯಾಕಂದ್ರೆ ಆತನು ಒಂದು ತರ್ಕ ಕಳ್ಳ ಇದ್ದಂಗೆ. ಒಂದು ಕೋಟಿ ಬಂದ್ರೆ ಅದರಲ್ಲಿ ಸಬ್ಸಿಡಿ ಏನಪ್ಪಾ ಅಂದ್ರೆ ಅರವತ್ತು ಎಪ್ಪತ್ತು ಲಕ್ಷ ಸಬ್ಸಿಡಿ ಇರ್ತೈತಿ, ಮ್ಯಾಗಿನ ಮೂವತ್ತು ಲಕ್ಷ ಗುಳುಗಳು ಮಾಡ್ತಿರ್ತಾನ. ಅಂತ ಕಳ್ಳನ ಹತ್ರ ಹೋಗಿ ನಾವು ರೊಕ್ಕ ಇಸ್ಕೊಳ್ಳೋದಿಲ್ಲ. ನಮ್ದೇನಿದ್ರು ಏನಪ್ಪಾ ಅಂದ್ರೆ ವ್ಯಾಪಾರಸ್ಥರು ಇದ್ರೆ ಐದು ಹತ್ತು ರೂಪಾಯಿ ನಾವು ದೇಣಿಗೆ ಡಬ್ಬಿ ಹಿಡ್ಕೊಂಡು ಹೋಗ್ತೀವಿ. ಐದು ಹತ್ತು ರೂಪಾಯಿ ಮಾಡ್ಕೊಂಡು ಭಾಳ ಒಂದ್ ಸಾವಿರ ಆದ್ರೆ ಅದೇ ಒಂದ್ ಸಾವಿರದಲ್ಲಿ ಪಾಂಪ್ಲೆಟ್ ಪ್ರಿಂಟ್ ಮಾಡಿ ಅಂಟಿಸ್ತೀವಿ. ಅದೇ ಒಂದು ಹತ್ತು ಒಂದು ಏಳೆಂಟು ಸಾವಿರ ಆದ್ರೆ ಅದನ್ನೇ ಅದೇ ಕೂಡಿಟ್ಕೊಂಡು ಮಾಡಿ ಏನಪ್ಪಾ ಅಂದ್ರೆ ಏನು ಪಕ್ಷ ಏನು ಮಾಡಕ್ ಸಾಧ್ಯ ಇಷ್ಟನ್ನ ಮಾಡ್ತೀವಿ. ಈ ನಾಲಾಯಕ್ಗಳು ಏನಪ್ಪಾ ಅಂದ್ರೆ ಈ ತರಕ್ಕೆ ಬಂದಿದ್ರೆ ಕಟ್ಟಿ ಹಾಕಿ ಲಗಾಸ್ರಿ ನನ್ನ ಮಕ್ಕಳಿಗೆ. ಅದ ಕೆ ಆರ್ ಎಸ್ ಪಕ್ಷ ಏನಪ್ಪಾ ಅಂದ್ರೆ ಯಾವತ್ತು ಜನರಿಗೆ ಏನಪ್ಪಾ ಅಂದ್ರೆ ಧಮಕಿ ಹಾಕಿ ಅಂಜಿಕೆ ಹಾಕಿ, ಏ ನಿನ್ ಮ್ಯಾಗ ಕೇಸ್ ಹಾಕ್ತೀನಿ, ನೀ ಏನಪ್ಪಾ ದುಡ್ಡು ಕೊಡು, ಇಲ್ಲಾಂದ್ರೆ ನಿನ್ನ ಕೇಸ್ ಹಾಕ್ತೀನಿ ಅಂತ ಅನ್ಕಂದೆ ಹೇಳಿ ಹೇಳ್ತಾ ಇರ್ತ. ನನಗ ಅನಿಸ್ತ ಏನಪ್ಪಾ ಅಂದ್ರೆ ಇಂಥ ನಾಲಾಯಕಗಳೇ ನಾವ್ ಅಂತೀವಿ. ಆರು ವರ್ಷ ಆಯ್ತು ಪಕ್ಷಕ್ಕೆ, ಈಗ ಏಳನೇ ವರ್ಷ ಚಲ್ತಿ ಈಗ ಆಗಸ್ಟ್ ಏನಪ್ಪಾ ಹತ್ತಕ್ಕೆ. ಆರು ವರ್ಷದಿಂದ ನಾವು ಏನಪ್ಪಾ ಸತತವಾಗಿ ಏನಪ್ಪಾ ಅಂದ್ರೆ ಒಬ್ಬಿಬ್ರಲ್ಲಿದು ಸಾವಿರಾರು ಜನ ಮನೆ ಮಠಗಳನ್ನ ಬಿಟ್ಟುಕೊಂಡು ತಮ್ಮ ಮನೆ ಎಲ್ಲ ಎಲ್ಲವನ್ನ ಸರ್ವತ್ಯಾಗವನ್ನ ಮಾಡಿ ಇಡೀ ರಾಜ್ಯದ ಉದ್ದಗಲಕ್ಕೂ ಸದ್ಯಕ್ಕೆ ಏನಪ್ಪಾ ಅಂದ್ರ ಇವತ್ತು ಮಾಧ್ಯಮಗಳು ತೋರಿಸಲಾರ ಹೊತ್ನಾಗ ಇಂಥ ಪರಿಸ್ಥಿತಿಯಲ್ಲೂ ಮನೆ ಇಡೀ ಏನಪ್ಪಾ ಅಂದ್ರೆ ಪಕ್ಷವನ್ನ ಸಂಘಟಿಸಬೇಕು, ಜನರನ್ನ ಅರಿವು ಮೂಡಿಸಬೇಕು, ಜನರಲ್ಲಿ ಕಾನೂನು ತಿಳುವಳಿಕೆಯನ್ನ ಮೂಡಿಸ್ಬೇಕು ಅಂತ ಹೇಳಿ ಬಡದಾಡ್ ಬಡದಾಡ್ ಪಕ್ಷವನ್ನ ಕಟ್ತಾ ಇದ್ದೀವಿ. ಅಂತ ಹೊತ್ತಿನಲ್ಲಿ ಪಕ್ಷದ ಹೆಸರನ್ನ ಕೆಡಿಸ್ಬೇಕು ಅಂತ ಹೇಳಿ ಕೆಲವೊಂದು ಸಂಘಟನೆಯವರು ನೀವು ಮಾಡ್ತಿದ್ದೀರಿ. ಏನು ಕೆ ಆರ್ ಎಸ್ ಪಕ್ಷ ಅನ್ನೋ ತರನೇ ಇಟ್ಕೊಂಡಿದ್ದೀರಿ. ನಾನು ಯಾಕೆ ಈ ವಿಷಯವನ್ನು ಹೇಳ್ತೀನಿ ಅಂದ್ರೆ, ನಮ್ಗೆ ನಾನು ಈಗ ದೂರನ್ನ ಸಲ್ಲಿಸಿದ್ದೀನಿ. ಹಾಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಯಾರಾದರೂ ನಿಮಗೆ ಬಂದು ಈ ತರಕ್ಕೆ ಏನಪ್ಪಾ ಅಂದ್ರೆ, ಇಲ್ಲ ನಾವು ನಿಮ್ಗೆ ಮ್ಯಾಗ ಕಂಪ್ಲೇಂಟ್ ಮಾಡ್ತೀವಿ, ದೂರು ಕೊಡ್ತೀವಿ, ನಮಗೆ ನೀವು ಇಷ್ಟು ಹಪ್ತಾ ಕೊಡಬೇಕು, ವಸೂಲಿ ಮಾಡಬೇಕು, ಈ ತರಕ್ಕೆ ಯಾವನಾದ್ರೂ ಬಂದ್ರೆ ಅವನು ಎಕ್ಕಡ ಎಕ್ಕಡ ಕಾಲನ ಹುಚ್ಚುಚ್ಚ ಹೊಡ್ರಿ ಮಗನಿಗೆ. ಯಾಕೆ ಕೆ ಆರ್ ಎಸ್ ಪಕ್ಷ ಹೆಸರು ಹೇಳ್ಕೊಂಡು ಬಂದ್ರೆ ಕಟ್ಟಾಕ್ರಿ ಆ ಮಗನ, ಕಟ್ಟಾಕ್ರಿ. ಕಟ್ಟಾಕಂದ್ರೆ ನಮ್ಗೆ ಫೋನ್ ಮಾಡ್ರಿ, ಬರ್ತೀವಿ ನಾವು. ಯಾಕಂದ್ರೆ ಈ ತರ ಏನು ಅನ್ಯಾಯ ಮಾರ್ಗಗಳನ್ನ ಹಿಡಿಯುವಂತ ಜನ ಮತ್ತು ಪಕ್ಷ ಹೆಸರನ್ನ ಕೆಡಿಸುವಂತ ಜನರಿಗೆ ಏನು ಇದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆನಲ್ಲ. ನೀವು ಸಂಘಟನೆಯವರು ನೀವು ಏನೇನ್ ಮಾಡ್ತೀರಿ ಮಾಡ್ಕೊಡ್ರಿ, ಸುಡ್ಗಾಡ್ ಮಾಡ್ಕೊಡ್ರಿ. ಆದ್ರೆ ನಮ್ಮ ಪಕ್ಷ ಹೆಸರನ್ನ ತೆಗೆದ್ರೆ ನಮ್ಗೆ ಮೈ ಏನಪ್ಪ ಉರಿತೈತಿ. ಕಷ್ಟಪಟ್ಟು ಕಟ್ತಿದ್ದೀವಿ ಪ್ರತಿಯೊಬ್ರು, ಆಟ ನೋಡ್ಸ್ಕೊತು ಕೂಲಿ ಮಾಡ್ಕೊತು, ಅದು ನೂರ್ ನೂರ ನೂರೆಂಟು ಕಷ್ಟಗಳದ ನಮಗ. ಆದ್ರೆ ಕೆ ಆರ್ ಎಸ್ ಪಕ್ಷ ಹೆಸರನ್ನ ಕೆಡಿಸಿ ಹೆಸರನ್ನ ಇಟ್ಕೊಂಡು ಯಾರಾದ್ರೂ ಯಾರಾದ್ರೂ ಏನಪ್ಪಾ ಅಂದ್ರೆ ಮಾರ್ವಾಡಿ ತಕ ಹೋಗೋದಾಗ್ಲಿ ಅಥವಾ ಹೋಗಿ ಮಾಡಿ ಅಲ್ಲಿ ಹೋಗಿ ಏ ನಿಂದು ಡಾಕ್ಯುಮೆಂಟ್ಸ್ ಅದು ಸರಿ ಇಲ್ಲ, ಸ್ಕೂಲ್ದು ಡಾಕ್ಯುಮೆಂಟ್ಸ್ ಸರಿ ಇಲ್ಲ, ಆಮೇಲೆ ನೀನು ಅಕ್ರಮ ಅಕ್ಕಿಯಾಗಿ ಇಟ್ಕೊಂಡು ನೀನು ಇವತ್ತು ನನಗೆ ಇಪ್ಪ ಐವತ್ತು ಸಾವಿರ ಕೊಡಬೇಕು, ಏ ಉಸುಕ್ ಹೊಡಿತೀನಿ ನೀನು ಒಂದ್ ಲಕ್ಷ ಕೊಡು ಬಿಡ್ತೀನಿ ಅಂತ ಅನ್ನೋದು, ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗಿ ಅದು ಸರಿಲ್ಲ ಇದು ಸರಿಲ್ಲ ದೂರ ಕೊಡ್ತೀನಿ, ಈ ತರಕ್ಕೆಲ್ಲ ಏನಪ್ಪಾ ಹೇಳ್ಕೊಂಡು ಮಾಡ್ಕೊಂಡು ದುಡ್ಡು ಎತ್ತಿ ಎತ್ತು ಅಂತ ಕೆಲಸ ಎಂದು ಕೆ ಆರ್ ಎಸ್ ಪಕ್ಷದ ಯಾವ ಸೈನಿಕರು ಮಾಡೋದಿಲ್ಲ. ಆ ತರಕ್ಕೆ ಯಾರಾದ್ರೂ ಮಾಡಿದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷವನ್ನ ಸಂಪರ್ಕ ಮಾಡ್ರಿ. ನಾವು ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷ ವಿಜಯಪುರ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲರ ಎಲ್ಲರ ನಂಬರ್ ಅದಾವ. ಜಿಲ್ಲಾ ಉಸ್ತುವಾರಿಗಳ ನಂಬರ್ ವಿಜಯಕುಮಾರ್ ಯುಬಿ ಅವರು ಇದ್ದಾರೆ, ಜಿಲ್ಲಾ ಅಧ್ಯಕ್ಷರು ಅಶೋಕ್ ಜಾದವ್ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ಅವರಿದ್ದಾರೆ. ಹಾಗೆ ಪಕ್ಷದ ಸಾಕಷ್ಟು ಜನರ ನಾವು ಕಾಂಟ್ಯಾಕ್ಟ್ ನಂಬರ್ ಹಾಕಿದೀವಿ. ಅಲ್ಲಿ ನೀವು ಫೋನ್ ಹಚ್ಚಿ ಸರ್ ತಮ್ಮ ಪಕ್ಷವರ ಹೆಸರನ್ನು ಹೇಳ್ಕೊಂಡು ಇಲ್ಲಿ ಬಂದು ಯಾರೋ ದುಡ್ಡು ಎತ್ತಿದ್ದಾರೆ ಮಾಡ್ತಾರೆ ಅಂತಂದು ಯಾರಾದ್ರೆ ನೀವು ತಿಳಿಸ್ರಿ ದಯವಿಟ್ಟು, ನಾವೇ ಬರ್ತೀವಿ ಅಲ್ಲಿ.
ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಪಕ್ಷ ಹೆಸರನ್ನ ಇಟ್ಟುಕೊಂಡು ಈ ದುಡ್ಡು ಎತ್ತುವಂತ ಕೆಲಸವನ್ನ ಕೆಲವೊಂದಿಷ್ಟು ಜನ ಮಾಡ್ತಿದ್ದಾರೆ. ಹಾಗಾಗಿ ಅವ್ರಿಗೆ ದಯವಿಟ್ಟು ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳ್ರಿ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಕಾರಣಕ್ಕೂ ಪಕ್ಷ ಹೆಸರನ್ನ ಕೆಡಿಸುವಂತ ಇಂಥ ಅಹಿತಕರ ಘಟನೆಯನ್ನು ನಾವು ಸಹಿಸುವುದಿಲ್ಲ. ನಮ್ಮ ಪಕ್ಷದಲ್ಲಿ ಅವನ ಒಂದು ನೂರು ರೂಪಾಯಿ ತಂದು ತಗೊಂಡ ಅಂತ ಗೊತ್ತಾಗ ಒಂದು ಸ್ವಲ್ಪ ಗೊತ್ತಾದ್ರೆ ಅವನ ಪಕ್ಷ ಕಿತ್ತೋಗ್ಬಿಡ್ತಾರೆ ಅಧ್ಯಕ್ಷ ಮೊದಲೇ ಮರುದಿವಸ ಕಿತ್ತೋಗ್ತಾರೆ ಅವನ್ನ. ಆತ ಅಷ್ಟು ಕಟ್ಟುನಿಟ್ಟಿನ ಪಕ್ಷ ಕಟ್ಟಾಕತ್ತೀವಿ. ಹಂಗ ಎಲ್ಲಾ ಉಲ್ಲಂ ಚುಲ್ಲ ಎಲ್ಲಾ ಪಕ್ಷದ ಹಂಗ ಇದ್ದಂಗಿದ್ರೆ ಇವತ್ತು ಸೈನ್ಯ ಕಟ್ಟಿಬಿಡ್ತೇವೆ ದೊಡ್ಡದು, ಕೋಟ್ಯಾನುಗಟ್ಟಲೆ ಸೈನಿಕರನ್ನ ಹುಟ್ಟಾಕ್ಬಿಡ್ತದೆ ಒಂದೇ ಗಜ್ಜಿಗೆ. ಇಲ್ಲಿ ಪ್ರಾಮಾಣಿಕರು ಉಳಿಬೇಕು, ಪ್ರಾಮಾಣಿಕರು ಮಾತ್ರ ಉಳಿತಾರೆ. ಇಲ್ಲಿ ಒಳ ಪಕ್ಷದಲ್ಲಿ ಇರಬೇಕಾದ್ರೆ ಅತ್ಯಂತ ಪ್ರಾಮಾಣಿಕ ನಿಷ್ಠಾವಂತರು ಯಾರಿದಾರ ಅವ್ರು ಮಾತ್ರ ಪಕ್ಷದಲ್ಲಿ ಉಳಿಬೇಕು. ಹಾಗಾಗಿ ದಯವಿಟ್ಟು ಜಿಲ್ಲಾಧಿಕಾರಿಗಳು ನಾನು ಈಗಾಗಲೇ ದೂರನ್ನು ಸಲ್ಲಿಸಿದ್ದೀನಿ. ಹಾಗಾಗಿ ಏನಪ್ಪ ಅಂದ್ರೆ ಅವರು ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ತಾರೆ ನಂಬಿಕೆ ನನಗಿದೆ. ಹಾಗಾಗಿ ದಯವಿಟ್ಟು ಜಿಲ್ಲೆ ಎಲ್ಲ ಜನತೆಗೆ ನಾನು ಕೇಳ್ತೀನಿ, ಕೆ ಆರ್ ಎಸ್ ಪಕ್ಷ ಹೆಸರು ಹೇಳ್ಕೊಂಡು ಯಾರಾದರೂ ಬಂದು ದುಡ್ಡು ಕೇಳ್ತಾ ಇದ್ರೆ ದಯವಿಟ್ಟು ಅಲ್ಲಿ ನಂಬರ್ ಇದೆ, ಕಾಲ್ ಮಾಡ್ರಿ. ಏನು ಯಾರಿಗೆ ರೊಕ್ಕ ಕೊಡಕ್ಕೆ ಹೋಗ್ಬೇಡ್ರಿ ತಂದೆ. ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೈ ಮುಗಿದು ಕೇಳ್ತಾ ನಾನು ಮತ್ತೆ ಮುಂದಿನ ಲೈವ್ ವಿಡಿಯೋ ತಮಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.